ರಿವ್ಯೂ ಮೀಟಿಂಗ್ಗಳಿಗೆ ಮಾಧ್ಯಮದವರು ಇರಬೇಕು ಅಂತ ಪದ್ಧತಿ ಇಲ್ಲ. ಎಲ್ಲ ಕೇ ಅವ್ರು ಮಾಡಿದ್ರೆ ಮಾಡ್ಕೊಳ್ಳಿ, ನಂದೇನು. See, it is it is his prerogative.
Chief minister ಬೇರೆ, ಬರೀ ನಾವು ಮಿನಿಸ್ಟ್ರು ಬೇರೆ ಬಿಡಿ. ಈಗ
ಅವರು ಮಾಡಕ್ಕೆ ಕೂಡುದು ನನ್ನ ಪ್ರಕಾರ.
ಆಯ್ತು,
ಕೆ ಡಿ ಪಿ ಮೀಟಿಂಗ್ ಮಾಡುವಾಗ ಮಾಡಕ್ಕೆ ಕೂಡುದು. ಏ ಪಾರದರ್ಶಕತೆ ಬೇರೆ ಆಗಂತಂದ್ರೆ ಎಲ್ಲ ಮೀಟಿಂಗ್ಗಳಿಗೂ ಕರಿ ಪತ್ರಿಕೆಯವ್ರು ಕರೆಯೋಕ್ಕಾಗುತ್ತಾ?
ಕ್ವಶನ್ ಮಾಡಿ. ಏ ಕ್ವಶನ್ ಮಾಡಿ ಬಿಡ್ರಿ, ಯಾರು ಆರ್ಗ್ಯುಮೆಂಟ್ ಬೇಡ ಬಿಡಿ.
ಹಾಗೆಲ್ಲ ಮಾಡೋಕ್ಕಾಗಲ್ಲ. See, there is no system like that in the government.
ಈಗ ಆರ್ಗ್ಯುಮೆಂಟ್ ಯಾಕೆ? question ಕೇಳಿ Sir.
ಎಲ್ಲ ಮೀಟಿಂಗ್ಗಳಿಗೂ ಕರೆಯೋಕ್ಕಲ್ಲ, ಅದಕ್ಕೆ ಈಗ ಕರೆದಿರೋದು ನಿಮ್ಮನ್ನು ಹೇಳೋಕ್ಕೆ.
ಈಗ ಕ್ವಶನ್ ಈ ಕ್ವಶನ್ ಕೇಳಿ, ಕ್ವಶನ್ ಕೇಳಿ, ಕ್ವಶನ್ ಕೇಳಿ ಪ್ಲೀಸ್.
ಕ್ವಶ ಆಯ್ತಲ್ಲ. ಇದು ಇವತ್ತು ಮೊದಲನೇ ಬಾರಿಗೆ ಕೋಲಾರಕ್ಕೆ ಬಂದಿದ್ದೇನೆ. ಹಿಂದೆ ಬಂದಿದ್ದೆ ನಾನು, ಎಂಥದ್ದು
Yargol Yargol last time Yargol dam, Yargol dam
ಯರ್ಗೋ ಯರ್ಗೋಡ್ ಕುಡಿಯೋ ನೀರನ್ನು ಕೊಡೋದ್ರಲ್ಲಿ ಕೋಲಾರಕ್ಕೆ ಮತ್ತು ಬಂಗಾರಪೇಟೆಗೆ, ಮಾಲೂರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಉದ್ಘಾಟನೆ ಮಾಡೋಕ್ಕೋಸ್ಕರ ಬಂದಿದ್ದೆ. ಆದರೆ ಕೋಲಾರ ಪಟ್ಟಣಕ್ಕೆ ಬಂದಕ್ಕೆ ಬರೋಕ್ಕಾಗಿಲ್ಲ, ಜಿಲ್ಲೆ ರಿವ್ಯೂ ಕೂಡ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಒಂದು ಕಾರ್ಯಕ್ರಮ ಇದೆ, ಅದರ ಜೊತೆಗೆ ರಿವ್ಯೂ ಮೀಟಿಂಗ್ ಕೂಡ ಇಟ್ಕೊಂಡಿದ್ದೆ. ಎಲ್ಲ ಇಲಾಖೆಗಳನ್ನು ಕೂಡ ಸಂಪೂರ್ಣವಾಗಿ ರಿವ್ಯೂ ಮಾಡಲಿಕ್ಕೆ ಕಷ್ಟ ಆಯಿತು, ಯಾಕಂದರೆ ಸಮಯದ ಅಭಾವ. ಆದರೆ ಪ್ರಮುಖವಾದಂಥ ಇಲಾಖೆಗಳಿಗೆ ಇಲಾಖೆಗಳನ್ನು ರಿವ್ಯೂ ಮಾಡಿದ್ದೀನಿ. ಕಂದಾಯ, ಸಮಾಜ ಕಲ್ಯಾಣ, ಕುಡಿಯೋ ನೀರು, education, health, law and order, ಬರಗಾಲ, ಕುಡಿಯೋ ನೀರಿನ ವ್ಯವಸ್ಥೆ, ಮೇವಿನ ವ್ಯವಸ್ಥೆ, ಇವುಗಳ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೀವಿ. ಕೋಲಾರದಲ್ಲಿ ಆರೂ ತಾಲೂಕುಗಳು ಬರಗಾಲ ಪೀಡಿತ ಅಂತ ಘೋಷಣೆಯಾಗಿದ್ದಾವೆ. ಆರು ತಾಲೂಕುಗಳು ಬರಗಾಲ ಪೀಡಿತ ಅಂತ ಘೋಷಣೆಯಾಗಿದ್ದಾವೆ. ಎಲ್ಲೂ ಕೂಡ ಕೋಲಾರ ಜಿಲ್ಲೆಯಲ್ಲಿ ಟ್ಯಾಂಕರ್ ಮೂಲಕ ನೀರು ಕೊಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿಲ್ಲ. ಯರಗೋಳ ಕುಡಿಯೋ ನೀರನ್ನು ಅದು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಕೋಲಾರದಲ್ಲೂ ಕೂಡ ಟ್ಯಾಂಕರ್ ಮೂಲಕ ನೀರು ಕೊಡ್ತಾ ಇಲ್ಲ. ಆಮೇಲೆ ಬಂಗಾರಪೇಟೆನಲ್ಲೂ ಕೂಡ ಕೊಡ್ತಾ ಇದ್ದೀವಿ, ನೀರು ಕೊಡ್ತಾ ಇದ್ದೀವಿ. ಇನ್ನು ಇದಕ್ಕೆ ಪೈಪ್ ಹಾಕ್ತಾ ಇದ್ದೀವಿ ಅಂತ ಇದಕ್ಕೆ
ಆಗಿದೆ, ಆಗಿದೆ, ಎಲ್ಲ ಕಡೆ ಆಗಿದೆ.
ಅಲ್ಲ, ಇದು ಮಾಲೂರಿಗೆ ಮಾಲೂರಿಗೆ ಆಗ್ತಾ ಇದೆ.
ಮಾಲೂರು ಹಾಕಿದೆ, ಸ್ವಲ್ಪ ಮಿಸ್ಸಿಂಗ್ ಮಿಸ್ಸಿಂಗ್ ಕನೆಕ್ಷನ್ಸ್ ಇದೆ ಅಷ್ಟೇ, ಎಲ್ಲ ಮ್ಯಾಕ್ಸಿಮಮ್ ಆಗಿದೆ.
ಸೊ ಕುಡಿಯೋ ನೀರಿನ ಸಮಸ್ಯೆ ಇಡೀ ಜಿಲ್ಲೆಯಲ್ಲಿ ಇಲ್ಲ.
ನಾನು ಹೇಳಿದ್ದೀನಿ ಜಿಲ್ಲಾಧಿಕಾರಿಗೆ ಮತ್ತು ಸಿ ಇ ಒಗೆ, ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು. ಅದಕ್ಕೆ ಎಷ್ಟೇ ಹಣ ಖರ್ಚಾದರೂ ಕೂಡ ಸರ್ಕಾರ ಕೊಡಲಿಕ್ಕೆ ತಯಾರಿದೆ. ಹೊಸ ಬೋರ್ವೆಲ್ಗಳು ಎಕ್ಸೆಪ್ಷನಲ್ ಕೇಸಸ್ನಲ್ಲಿ ಹಾಕಬೇಕು ಅಂತ ಇದೆ. ಯಾಕಂದರೆ ಈ ಕೇಂದ್ರ ಸರ್ಕಾರದ ನಿಯಮಾವಳಿಗಳಿದಾವಲ್ಲ, N D
N D R F.
N D R R F N D R F ಆ ನಿಯಮಾವಳಿಗಳ ಪ್ರಕಾರ ಹೊಸ ಬೋರ್ವೆಲ್ ಕೊರಿ ಕೊರೆಸಲಿಕ್ಕೆ ಅವಕಾಶ ಇಲ್ಲ.
R F.
ಆದರೆ ನಾನು ಏನು ಹೇಳಿದ್ದೀನಿ, ಯಾವುದೇ ಸೋರ್ಸ್ನಿಂದ ನೀರು ಕೊಡಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿ ಇದ್ದರೆ ಅಂಥ ಎಕ್ಸೆಪ್ಷನಲ್ ಕೇಸಸ್ನಲ್ಲಿ ಹೊಸ ಬೋರ್ವೆಲ್ಗಳನ್ನ ತೋಡಿ ನೀರು ಕೊಡಬಹುದು ಅಂತ ಹೇಳಿದ್ದೀನಿ. ಅದರಿಂದ ಕೋಲಾರ ಜಿಲ್ಲೆಯಲ್ಲಿ ನೀರಿನ ಸಂಕಷ್ಟ ಇಲ್ಲ. ಆಮೇಲೆ ಈ ಕೆ ಸಿ ವ್ಯಾಲಿ ಆದಮೇಲೆ ಕೆರೆಗಳೆಲ್ಲ ತುಂಬಿದ ಮೇಲೆ ನೀರಿನ ಅಂತರ್ಜಲ ಮೇಲಕ್ಕೆ ಬಂದಿದೆ. ಅಂತರ್ಜಲ ಹಿಂದೆ ಸಾವಿರದ ಇನ್ನೂರು ಅಡಿ, ಸಾವಿರದ ಮುನ್ನೂರು ಅಡಿ, ಸಾವಿರದ ನಾನ್ನೂರು ಅಡಿ ಬೋರ್ವೆಲ್ ತೋಡ್ತಾ ಇದ್ದದ್ದು ಈಗ ನಾನ್ನೂರು ಐನೂರು ಅಡಿಗೆ ಬಂದಿದೆ. ಸೊ ನೀರು ಅಂತರ್ಜಲ ಸಿಗ್ತಾ ಇದೆ. ಅದರಿಂದ ವ್ಯವಸಾಯ ಮಾಡೋಕ್ಕೂ ಅನುಕೂಲ ಆಗ್ತದೆ, ಕುಡಿಯೋ ನೀರಿಗೂ ಕೂಡ ಅನುಕೂಲ ಆಗ್ತದೆ. ಕೆರೆಗಳು ಕೆ ಸಿ ವ್ಯಾಲಿಯಿಂದ ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಆಗಿದೆ. ಇದು ಒಂದು. ಮೇವಿನ ಕೊರತೆ ಇಲ್ಲ. ಇನ್ನೂ ಸುಮಾರು ಎಷ್ಟು ವಾರಗಳು, ಹದಿನೆಂಟು ವಾರಗಳಿಗಾಗುವಷ್ಟು ಮೇವಿದೆ.
ಹದಿ ಹದಿನೆಂಟು ವಾರ.
ನಾವು ಮೇವಿನ ಕಿಟ್ಗಳನ್ನು ಕೊಟ್ಟಿದ್ದೀವಿ. ರೈತರಿಂದ ಬೆಳೆದು ಅದನ್ನು ಕೊಂಡ್ಕೊಳ್ತಕ್ಕಂಥದ್ದನ್ನು ಕೂಡ ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಮಾಡ್ಕೊ ಕೊಟ್ಟಿದ್ದೀವಿ. ಸೊ ಅದರಿಂದ ಮೇವಿನ ತೊಂದರೆ ಇಲ್ಲ, ರಾಜ್ಯದಲ್ಲಿ ಎಲ್ಲೂ ಕೂಡ ಮೇವಿನ ತೊಂದರೆ ಇಲ್ಲ. ಉದ್ಯೋಗ ಕೊಡಬೇಕು. ಎನ್ ಆರ್ ಇ ಮಹಾತ್ಮ ಗಾಂಧಿ ಉದ್ಯೋಗ ಭರವಸೆ ಯೋಜನೆಯಲ್ಲಿ ಉದ್ಯೋಗ ಕೊಡ್ತಕ್ಕಂಥದ್ದು ಇದೆ. ಅದು ನಾರ್ಮಲ್ ಪೀರಿಯಡ್ನಲ್ಲಿ ನೂರು ದಿನ ಕೊಡಬೇಕು ಅಂತ ಇದೆ ಒಬ್ಬರಿಗೆ. ಅದನ್ನು ನೂರೈವತ್ತು ದಿನ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕು. ನಾನು ಪತ್ರ ಬರೆದು ಮೂರು ತಿಂಗಳಾಯಿತು, ಇವತ್ತಿನವರೆಗೆ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಇವತ್ತಿನವರೆಗೆ ಅನುಮತಿ ಕೊಟ್ಟಿಲ್ಲ ನೂರೈವತ್ತು ದಿನ ಮಾಡಲಿಕ್ಕೆ. ಹಾಂ, ನರೇಗಾ NREGA is a programme of Government of India, ಗೊತ್ತಾಯ್ತಾ? ಅವರು ಅನುಮತಿ ಕೊಡಬೇಕು. ಆ್ಯಕ್ಟು ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿರೋದು. ಅವರು ಅನುಮತಿ ಕೊಡದೇನೆ ನಾವು ನೂರೈವತ್ತು ದಿನ ಹೆಚ್ಚಿಸೋಕ್ಕಾಗಲ್ಲ, ನಾವೇ ತೀರ್ಮಾನ ತಗೊಳಕ್ಕಾಗಲ್ಲ. ಸೊ ಅದಕ್ಕೆ ನೂರೈವತ್ತು ದಿನ ಕೊಡಬೇಕು ಜನಗಳಿಗೆ. ಅನೇಕ ಜಿಲ್ಲೆಗಳಲ್ಲಿ ಗುಳೆ ಹೋಗ್ತಾ ಇದ್ದಾರೆ ಜನ. ನೂರು ದಿನ ಸಾಕಾಗಲ್ಲ, ನೂರೈವತ್ತು ದಿನ ಮಾಡಬೇಕು ಅಂಥೇಳಿ ನಾನು ಪತ್ರನೂ ಬರೆದಿದ್ದೀನಿ. ನಮ್ಮ ಕಂದಾಯ ಸಚಿವರು ಕೂಡ ಪತ್ರ ಬರೆದಿದ್ದಾರೆ.
ಮೀಟ್ ಮಾಡಿದಾಗ
ಇವತ್ತಿನವರೆಗೆ ಅನುಮತಿ ಸಿಕ್ಕಿಲ್ಲ. It is a mandatory on the part of the Government of India. So ಇದು ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಎಲ್ಲ ಜಿಲ್ಲಾಧಿಕಾರಿಗೆ, ಅಸಿಸ್ಟೆಂಟ್ ಕಮಿಷನರಿಗೆ ಮತ್ತು ತಹಸೀಲ್ದಾರರಿಗೆ ಪೆಂಡಿಂಗ್ ಕೇಸಸ್ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀನಿ. ತಹಸೀಲ್ದಾರ್ ಹತ್ರ ಆರು ತಿಂಗಳಿಗಿಂತ ಜಾಸ್ತಿ ಇರ್ತಕ್ಕಂಥವು ಇಲ್ಲ. Assistant commissioner I mean D C ಹತ್ರ ಆರು ತಿಂಗಳಿಗಿಂತ ಜಾಸ್ತಿ ಆಗಿರ್ತಕ್ಕಂಥ ಮೊಕದ್ದಮೆಗಳಿಲ್ಲ. ಆದರೆ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಮೂರು ಸಾವಿರದ ಒಂಬೈನೂರ ತೊಂಬತ್ತೈದು ಕೇಸ್ಗಳು ಬಾಕಿ ಬಾಕಿ ಇದ್ದಾವೆ. ಅದು ಹಿಂದಿನ ಅಸಿಸ್ಟೆಂಟ್ ಕಮಿಷನರು ಬಿಟ್ಬಿಟ್ಟು ಹೋಗಿರ್ತಕ್ಕಂಥದ್ದು.
ಕೋವಿಡ್ ಟೈಮಲ್ಲಿ.
ಕೋವಿಡ್ ಟೈಮ್ನಲ್ಲಿ ಜಾಸ್ತಿ ಆಗಿಬಿಟ್ಟಿದ್ದಾವೆ. ಸೊ ಹಾಗಾಗಿ ಅದನ್ನು ಒಂದು ಡ್ರೈವ್ ಮಾಡಿ ಮುಗಿಸಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಮತ್ತು ಹೆಚ್ಚಾಗಿ ಈ ಡಿಸ್ಪ್ಯೂಟ್ಗಳು ಪ್ರಾರಂಭ ಆಗೋದು ಯಾಕಪ್ಪ ಅಂತಂದರೆ, ಖಾತೆ ಮಾಡದೇ ಇರೋದು, ಸರ್ವೆ ಮಾಡದೇ ಇರೋದು, ಪೋಡಿ ಮಾಡದೇ ಇರೋದು, ಪಾವತಿ ಖಾತೆ ಮಾಡದೇ ಇರೋದು, ಇಂಥ ಕೇಸ್ಗಳಲ್ಲಿ ಹೆಚ್ಚು ಡಿಸ್ಪ್ಯೂಟ್ಗಳು ಶುರುವಾಗಿ ತಹಸೀಲ್ದಾರ್ ಕೋರ್ಟ್ ಮುಂದೆ, ಅಸಿಸ್ಟೆಂಟ್ ಕಮಿಷನರ್ ಕೋರ್ಟ್ ಮುಂದೆ, ಡಿ ಸಿ ಕೋರ್ಟ್ ಮುಂದೆ ಬರ್ತವೆ. ಅದಕ್ಕೆ ನಾನು ಹೇಳಿದ್ದೀನಿ, ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟ್ರು, ತಹಸೀಲ್ದಾರ್ ಅವರವರ ಹಂತದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಜೊತೆಗೆ ಭಾಳ ಮುಖ್ಯವಾಗಿ ಜನಗಳ ಕೈಗೆ ಅಧಿಕಾರಿಗಳು ಸಿಗ್ತಾ ಇಲ್ಲ. ಅಧಿಕಾರಿಗಳು ಎಲ್ಲೆಲ್ಲಿ ಅವರ ಕೇಂದ್ರ ಸ್ಥಾನಗಳಿದ್ದಾವೆ ಆ ಕೇಂದ್ರ ಸ್ಥಾನಗಳಲ್ಲಿ ವಾಸ ಮಾಡಬೇಕು.
ಭಾಳ ಸಾರಿ ಜನ ಬರ್ತಾರೆ, ಅಸಿಸ್ಟೆಂಟ್ ಎ ಸಿ ಸಿಕ್ಕಲ್ಲ, ಆಮೇಲೆ ತಹಸೀಲ್ದಾರ ಸಿಕ್ಕಲ್ಲ. ಅಲ್ಲ, ಅದಕ್ಕೆ ಒಂದು ಇಂಥ ಟೈಮ್ನಲ್ಲಿ ಇಂಥ ದಿನ ಸಿಗ್ತೀವಿ ಅಂತ ಅವರಿಗೆ ಜನಗಳಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮೂರನೇದು, ತಾಲೂಕಾ ವೈಸ್ ಎಷ್ಟು ಸರ್ಕಾರಿ ಜಮೀನುಗಳಿದ್ದಾವೆ, ಎಷ್ಟು ಒತ್ತುವರಿಗಳಾಗಿದ್ದಾವೆ, ಎಷ್ಟು ಒತ್ತುವರಿನ ಬಿಡಿಸಿದೆ, ಎಷ್ಟು ಒತ್ತುವರಿ ಬಿಡಿಸೋಕ್ಕಾಗಿಲ್ಲ, ಅದು ಎಲ್ಲ ಡಿಸ್ಪ್ಲೇ ಮಾಡಬೇಕು ಅಂತ ಹೇಳಿದ್ದೀನಿ ತಹಸೀಲ್ದಾರರು ಕಚೇರಿ. ಯಾಕಂತಂದರೆ ಇದಕ್ಕೆ ಸ್ಮಶಾನಕ್ಕೆ ಜಾಗ ಬೇಕು, ಕಬರ್ಸ್ಥಾನಗಳಿಗೆ ಜಾಗ ಬೇಕು, ಅಂಗನವಾಡಿಗಳಿಗೆ ಬೇಕು, ಶಾಲೆಗಳಿಗೆ ಬೇಕು, ಹಾಸ್ಟೆಲ್ಗಳಿಗೆ ಬೇಕು, ಆಸ್ಪತ್ರೆಗಳಿಗೆ ಬೇಕು. ಗೌರ್ಮೆಂಟ್ ಜಾಗನ ಇದು ಇಮಿಡಿಯೇಟಾಗಿ ನಿಮಗೆ ಒಂದು ಸಂಪೂರ್ಣ ಮಾಹಿತಿ ಇದ್ದರೆ ಕೂಡಲೇ ಕೊಟ್ಬಿಡ್ಬೋದು. ಅದಕ್ಕೆ ಪ್ರತಿ ತಹಸೀಲ್ದಾರ್ ಕಚೇರಿನಲ್ಲಿ ಇವೆಲ್ಲ ಮಾಹಿತಿಗಳು ಕೂಡ ಇರಬೇಕು, ಸಂಪೂರ್ಣ ಮಾಹಿತಿ ಇರಬೇಕು ಅಂತ ಹೇಳಿದ್ದೀನಿ. ಬಹುಶಃ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ Kolar ಜಿಲ್ಲೆಯಲ್ಲಿ, ಅದನ್ನು ಪ್ರಾರಂಭ ಮಾಡಿ ನಾನು ಜಿಲ್ಲಾಧಿಕಾರಿಗಳು, ಸಿ ಇ ಒಗಳು, ಸೆಕ್ರೆಟರಿಗಳು ಮೀಟಿಂಗ್ ಮಾಡಿದಾಗ ಹೇಳಿದ್ದೆ ಇದನ್ನು. ಅದೇ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಅದು ಮುಕ್ತಾಯ ಆಗ್ತದೆ. ಮತ್ತು ಒತ್ತುವರಿ ಮಾಡಿರ್ತಕ್ಕಂಥ ಕೆರೆಗಳು ಮತ್ತು ಸರ್ಕಾರಿ ಜಮೀನುಗಳು ಅವನ್ನು ಕೂಡ ಬಿಡಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾರೇ ಒತ್ತುವರಿ ಮಾಡಿರಲಿ, ಎಷ್ಟೇ ಪ್ರಭಾವಿಗಳಿರಲಿ, ಅವ್ರನ್ನ ಮುಲಾಜಿಲ್ಲದೆ ಬಿಡಿಸ್ಬೇಕು ಅಂತ ಹೇಳಿದ್ದೀವಿ. ಯಾರು ಯಾರಾದರೂ ಕೂಡ ಸರ್ಕಾರಿ ಜಮೀನನ್ನು, ಸರ್ಕಾರಿ ಕೆರೆಗಳನ್ನು ಒತ್ತುವರಿ ಮಾಡ್ಕೊಂಡಿದ್ರೆ ಅವುಗಳನ್ನು ಬಿಡಿಸ್ಬೇಕು, ಅವು ಸರ್ಕಾರಕ್ಕೆ ಸರ್ಕಾರದಲ್ಲಿ ಆಸ್ತಿಗಳಾಗಿ ಉಳಿಬೇಕು ಅಂತ ಹೇಳಿದ್ದೀನಿ. ಆ ಅರಣ್ಯ ಇಲಾಖೆ ಬಗ್ಗೆನೂ ಮಾತಾಡಿದ್ದೀನಿ. ಜಂಟಿ ಈಗ ನಮ್ಮ ಪಾರ್ ಇವರು ಡಿ ಎಂ ಪಿ ಅದೊಂದು ರೈಸ್ ಮಾಡಿದರು.
Survey, revenue and forest
ನಾನು ಹೇಳಿದ್ದೀನಿ, ಈಗಾಗಲೇ Suresh Byrathi Suresh district incharge minister ಹೇಳಿದ್ದಾರೆ,
joint survey
joint survey ಮಾಡಿ ಐಡೆಂಟಿಫೈ ಮಾಡಿ ಯಾವುದು which is the government land, which is the forest land ಅಂತ ಸರ್ವೆ ಆಗಬೇಕು.
forest.
ಅದು ಸರ್ವೆ ಮಾಡಿ ಅದು ಫಾರೆಸ್ಟ್ ಲ್ಯಾಂಡ ರೆವಿನ್ಯೂ ಲ್ಯಾಂಡ ಅಂತ ಇತ್ಯರ್ಥ ಆಗಬೇಕು. ಅದು ರೆವಿನ್ಯೂ ಲ್ಯಾಂಡ್ನಲ್ಲಿ ಜನ ಇದ್ದರೆ ಅದಕ್ಕೆ ಬೇರೆ ಕಾನೂನು ಇರ್ತದೆ, ಫಾರೆಸ್ಟ್ ಲ್ಯಾಂಡ್ನಲ್ಲಿದ್ದರೆ ಅದಕ್ಕೆ ಬೇರೆ ಕಾನೂನು ಇರ್ತದೆ. ಸೊ ಅದ್ರ ಪ್ರಕಾರ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಅದು ಕೂಡಲೇ ಜಾಯಿಂಟ್ ಸರ್ವೆ ಮಾಡಿ ಅದನ್ನು ಐಡೆಂಟಿಫೈ ಮಾಡ್ತಕ್ಕಂಥ ಕೆಲಸ ಕೂಡಲೇ ಜಿಲ್ಲೆಯಲ್ಲಿ ಮಾಡ್ತಾರೆ. ಈಗಾಗಲೇ ಕ್ರಮ ತಗೊಂಡಿದ್ದಾರೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸೂಚನೆ ಕೊಟ್ಟಿದ್ದಾರೆ.
ಇನ್ನೇನು ತೀರ್ಮಾನ ಮಾಡಿದೆ ನಾವು?
ವಸತಿ ಶಾಲೆಗಳು ಸರ್, ಮೊನ್ನೆ ಒಂದು ವಸತಿ ಶಾಲೆ ಮಲ ಸ್ವಚ್ಛಗೊಳಿಸಿ
ಹಾಂ, ಸ್ಕೂಲ್ ಸ್ಕೂಲ್ ವಸತಿ ಮೊರಾರ್ಜಿ ಸರ್,
ಆಮೇಲೆ ವಸತಿ ಶಾಲೆಗಳು,
ಮಲ ಸ್ವಚ್ಛಗೊಳಿಸಿ.
ಮೊರಾರ್ಜಿ ಶಾಲೆ.
ಮೊರಾರ್ಜಿ ಶಾಲೆಗಳು, ಈಗ ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗಳು ಇರಲಿಲ್ಲ ಇರಲಿಲ್ಲ ಇಲ್ಲಿ. Backward class officer, social social welfare officer. ಮೊನ್ನೆ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ನಲ್ಲಿ ಒಂದು ಅಮಾನವೀಯ ಘಟನೆ ನಡೀತಲ್ಲ, ಅದಕ್ಕೆ ಈಗ ಇತ್ತೀ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೆ ಹಾಕಿದ್ದಾರೆ. ಆ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೆ ಸೂಪರ್ವೈಸರಿ ಪವರ್ ಇರಬೇಕು. ಮೊರಾರ್ಜಿ ಶಾಲೆಗಳಿರ್ಬೋದು, ಬೇರೆ ಹಾಸ್ಟೆಲ್ಗಳಿರ್ಬೋದು, ಯಾವುದೇ ಹಾಸ್ಟೆಲ್ನ ಸೂಪರ್ವೈಸ್ ಮಾಡೋ ರೀತಿಯಲ್ಲಿ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ನು ಕೂಡ ಸೂಪರ್ವೈಸ್ ಮಾಡಬೇಕು, ಶಾಲೆನೂ ಸೂಪರ್ವೈಸ್ ಮಾಡ್ತಕ್ಕಂಥ ಅಧಿಕಾರ ಇರಬೇಕು ಅಂತ ಮಣಿವಣ್ಣನಿಗೆ ಹೇಳಿದ್ದೀನಿ. ಸಮಾಜ ಕಲ್ಯಾಣ ಸಚಿವರು ಅವರ ಕಾರ್ಯದರ್ಶಿ ಬಂದಿದ್ದರು, ಪ್ರಧಾನ ಕಾರ್ಯದರ್ಶಿ, ಅವ್ರಿಗೂ ಕೂಡ ಹೇಳಿದ್ದೀನಿ. ಅವರು ಅದನ್ನು ಕೂಡಲೇ ಅವರಿಗೆ ಪವರ್ಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತು ಇನ್ನು ಮುಂದೆ ಪ್ರತಿ ಹೋಬಳಿನಲ್ಲೂ ಕೂಡ ಈಗ ಸುಮಾರು ಮೂವತ್ತೇಳು ಹೋಬ್ ಹೋಬಳಿಗಳಲ್ಲಿ ಮೊರಾರ್ಜಿ ಶಾಲೆಗಳಿಲ್ಲ. ಮುಂದಿನ ಬಜೆಟ್ನಲ್ಲಿ ಆ ಮೂವತ್ತ ಏಳು ಮೊರಾರ್ಜಿ ಶಾಲೆಗಳನ್ನು ಮಂಜೂರು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತೀವಿ. ಯಾವ ಹೋಬಳಿನಲ್ಲಿ ಇಲ್ಲ ಆ
ರಾಜ್ಯದಲ್ಲಿ
ಇಡೀ ರಾಜ್ಯ.
ರಾಜ್ಯದಲ್ಲಿ, ಆ ಹೋಬಳಿಗಳಲ್ಲೂ ಕೂಡ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ.
ಹಣದ ಕೊರತೆ ಇದೆ ಅಂತ ಹೇಳ್ತಾರೆ ಸರ್.
ಆ ಯಾರು ಹೇಳಿದ್ದು?
ಹಣದ ಕೊರತೆ ಇದೆ, ಸರ್ಕಾರ ಕೊಟ್ಟಿಲ್ಲ, ಸರ್ಕಾರಿ ಶಾಲೆಗಳೆಲ್ಲ ಟಾಯ್ಲೆಟ್ ಅಲ್ಲ, ಅದಕ್ಕೆ ಅವರೇ ಹೇಳ್ತಾರೆ ಸರ್.
ಯಾರು ಹೇಳಿದ್ರಪ್ಪ ನಿನಗೆ? ನಾನು ಹಣಕಾಸಿನ ಮಂತ್ರಿ, ನಾನು ಕೇಳು, ಎಲ್ಲಿ ಹಣಕ್ಕೆ ಯಾವ ಇಲಾಖೆಗೆ ಹಣಕಾಸು ಇಲ್ಲ?
ಸರ್ ಈಗ ಕ್ರೈಸ್
ಹಣಕ
ನಿರ್ವಹಣೆ, ಸ್ವಚ್ಛತೆಗೆ ಸ್ವಚ್ಛತೆಗೆ
ಏ ಕೊಟ್ಟಾಯ್ತು ದುಡ್ಡು.
ಆ
ಸ್ವಚ್ಛತೆಗೆ
ಸದ್ಯ ಇರೋ ಬಿಲ್ಡಿಂಗ್ ಸರ್,
ನೋಡ್ರಿ, ಯಾರೋ ಹೇಳೋದನ್ನು ಕೇಳಬೇಡಿ. ನಾನು I am the chief minister and the finance minister. ಯಾವ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀವಿ, ಅಲೋಕೇಟ್ ಮಾಡಿದ್ದೀವಿ, ಯಾವುದಕ್ಕೂ ಹಣದ ಕೊರತೆ ಇಲ್ಲ.
ಸರ್ ಈಗ ಅವ್ರು ಹೇಳೋದೇನಂದ್ರೆ ಕ್ರೈಸ್ ಅಂಡರಲ್ಲಿ ಬರುವಂಥ ಹಾಸ್ಟೆಲ್ಗಳಿಗೆ ಸೆಂಟ್ರಲೈಸ್ಡ್ ಮಾಡಿ ಅಂದ್ರೆ ಇಲ್ಲಿರೋ ಅಂತ ಶಾಲೆಗಳಿಗೆ ಏನ್ ಬೇಕು ಅನ್ನೋದನ್ನ ಅವರು ಮಾಡಲ್ಲ.
ಒಂದೊಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ ವರ್ಷಕ್ಕೆ.
ಹಣ ಕೇಳಿದ್ರೆ ಕೊಡ್ತೀನಿ ಅಂತ ಹೇಳಿದ್ನಲ್ಲಪ್ಪ,
ಈಗ
ಸರ್ ಈಗ
ಅವ್ರಿಗೆ ಹೇಳಿದ್ದೀನಿ, ಹಣದ ಕೊರತೆ ಇದ್ದರೆ ಹೇಳ್ರಿ ಕೊಡ್ತೀನಿ.
ಒಂದೊಂದು ಈಗಾಗಲೇ ಒಂದೊಂದು ಲಕ್ಷ ಕೊಡ್ತಾ ಇದ್ದೀರ
ಈಗಾಗಲೇ ಕೊಟ್ಟಿದ್ದೀವಿ, ಮೇಂಟೆನೆನ್ಸ್ಗೆ ಒಂದೊಂದು
ಅಲ್ಲ,
ಮೇಂಟೆನೆನ್ಸ್ಗೆ ವರ್ಷಕ್ಕೆ ಒಂದು ಲಕ್ಷ.
ಲಕ್ಷ ಕೊಟ್ಟಿದ್ದೀವಿ.
ಸರ್ ಈಗ ತುಂಬಾ ಶಾಲೆಗಳಲ್ಲಿ ಕಾಟ್ಸ್ ಇಲ್ಲ, ಬೆಡ್ಸ್ ಇಲ್ಲ, ಮತ್ತೆ ಮೂರು ವರ್ಷ ಆಗಿದೆ ಸರ್ ಹೆಣ್ಮಕ್ಳಿಗೆ ನ್ಯಾಪ್ಕಿನ್ಸ್
ಸಮಾಜ ಕಲ್ಯಾಣ
ನಮ್ಮ
ಸುಮಾರು ಹಾಸ್ಟೆಲ್ ಬಿಲ್ಡಿಂಗ್ಸ್ ಇಲ್ಲ.
ಬಂತು ಸಪ್ಲೈ
ನನ್ನ ಗಮನಕ್ಕೆ ತಗೊಬಂದರೆ ಕೂಡಲೇ ಅದಕ್ಕೆ ಆ ಸ ಅದಕ್ಕೆ ಹಣ ಹಣದ ಕೊರತೆ ಇದ್ದರೆ ಕೊಡ್ತೀವಿ.
ಮೂರು ವರ್ಷ ಆಗಿದೆ ಸರ್ ನ್ಯಾಪ್ಕಿನ್ಸ್
ಸ್ಯಾನಿಟರಿ ಪ್ಯಾಡ್ ಕೊಟ್ಟಿಲ್ಲ ಸರ್ ಮಕ್ಕಳಿಗೆ, ಹೆಣ್ಮಕ್ಳಿಗೆ
ಆ
ಮೂರು ವರ್ಷದಿಂದ ಕೊಡೋದು
ಇಲ್ಲ, ಕೊಡ್ತಾವ್ರಲ್ಲ ಈಗ, ಕೊಡ್ತಾವ್ ಕೊಡ್ತಾವ್ರಂತೇನು ಹೇಳು.
ಹೆಣ್ಮಕ್ಳಿಗೆ ಸ್ಯಾನಿಟರಿ ಪ್ಯಾಡ್ ಕೊಟ್ಟಿಲ್ಲ ಅಂತ ಮೂರು ವರ್ಷಗಳಿಂದ.
ಕೊಟ್ ಕೊಡದೇ ಇದ್ದರೆ ಮೂರು ವರ್ಷದಿಂದ ನಾನಿದ್ನ,
ನೀವಿಲ್ಲ, ಅದೇ ಎಲ್ಲ ಸರ್ಕಾರ ಸೇರಿ.
ಸರ್ಕಾರ.
ಈ ಸರಿ ಕೊಡ್ತೀರಿ ಅಂತ ಹೇಳು.
ಸರ್ಕಾರ ಅಲ್ಲ, ನಾನಿದ್ದ ಕೇಳಿ ನನಗೆ ಪ್ರಶ್ನೆ ಕೇಳ್ತಾ ಇರೋದು. ನಾನು ಹಿಂದಿನ ಸರ್ಕಾರದ ಹೆಂಗೆ ಹೇಳಲಿ?
ಕೊಡ್ತಾವ್ರೆ ಈಗ.
ಅಲ್ಲ, ನೀವು ಸರ್ಕಾರ ಬಂದಿದ್ದೀರಾ ಸರ್, ನೀವು ಕೊಡ್ಬೋದಲ್ಲ?
ಈಗ ಕೊಡ್ತಾವೆ, ಇಲ್ಲ ಈಗ
ಈಗ ಆರು ತಿಂಗಳಾಗಿದೆ ಬಂದು,
ಈ ಕ್ರಮ ತಗೊಳ್ತಾ ಇದ್ದಾರೆ.
ಕೊಡ್ತೀರಿ.
ನಾವು ಇಲ್ಲ ಅಂತ ಹೇಳಿದ್ರೆ ಕೊಡ್ತೀವಿ.
ಸ್ಯಾನಿಟರಿ ಈಗ ಕೊಡ್ತಾ ಇದ್ದು.
ಸರ್ ಈಗ
ಆ
ವಾಟರ್ದು ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು ಅಂತ ಒಂದು ಒತ್ತಾಯ ಇದೆ Sir
Tertiary treatment.
ಎಲ್ಲಿ tertiary treatment ಇಲ್ಲ, ನಾವು ಅದ್ರ ಬಗ್ಗೆ ಇನ್ನೂ ಚರ್ಚೆಯಲ್ಲಿದೆ, ಅದು ಇಲ್ಲ ಚರ್ಚೆಯಲ್ಲಿದೆ.
Tertiary tertiary treatment tertiary treatment ಮಾಡ್ತಾಯಿದ್ವಿ.
ಈಗ ಸೆಕೆಂಡ್ರಿ ಟ್ರೀಟ್ಮೆಂಟ್ ಮಾಡ್ತೀವಿ, ಅದು ಕುಡಿಯೋ ನೀರಿಗೆಲ್ಲ ಕೊಡ್ತಾ ಇರೋದು, ಕೆರೆಗಳು ತುಂಬಿಸೋಕ್ಕೆ ನೀರು ಬಿಡ್ತಾರೆ, ಗೊತ್ತಾಯ್ತಾ?
ಬೇಸಾಯ, ವ್ಯವಸಾಯಕ್ಕೆ.
ಅದು ಕುಡಿಯೋ ನೀರು ಟೆರ್ಷರಿ ಟ್ರೀಟ್ಮೆಂಟ್ ಮಾಡಿದ್ರೆ ಕುಡಿಯೋ ನೀರೇ ಮಾಡ್ಬೋದು ಅದನ್ನು. ಬಟ್ ಚರ್ಚೆ ಮಾಡ್ತಾ ಇದ್ದೀವಿ ಸರ್ಕಾರ, ಅದು ಕೂಡ ಕೆಲವರು ಹೇಳಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಎತ್ತಿನಹೊಳೆ ಅದನ್ನು ನಿನ್ನೆ ಮೀಟಿಂಗ್ ಮಾಡಿ ಹೇಳಿದ್ದೀವಿ, ಅದನ್ನು ತ್ವರಿತಗೊಳಿಸಬೇಕು. Because ಎತ್ತಿನಹೊಳೆನೂ ಕೂಡ ಕುಡಿಯೋ ನೀರಿನ ಪ್ರಾಜೆಕ್ಟ್ ಅದು, ಅದು not a irrigation project, it's a drinking water project. ಬಹುಶಃ Kolar, Chikkaballapur,
Bengaluru ಗ್ರಾಮ,
ಬೆಂಗಳೂರು ಗ್ರಾಮಾಂತರ
ಬೆಂಗಳೂರು ರೂರಲ್, ತುಮಕೂರು, ಆಮೇಲೆ a part of Hassan, Arsikere,
Arsikere,
ಅದೇ ಪಾರ್ಟ್ ಆಫ್ ಹಾಸನ್.
ಇವೆಲ್ಲ ಸೇರಿ ಎತ್ತಿನಹೊಳೆ ಪ್ರಾಜೆಕ್ಟ್ನಲ್ಲಿ ಕುಡಿಯೋ ನೀರಿನ ಪ್ರಾಜೆಕ್ಟ್ ಇದು. ಇದು ಮೊದಲು ಏನೇನು ಮೇಲ್ಗಡೆ ಕೆಲಸ ಮಾಡಬೇಕು ಅದೆಲ್ಲ ಮುಗಿಸಿ ಆಮೇಲೆ ಇದನ್ನು ಕೆರೆ ತುಂಬಿಸ್ತಾ ಕೆಲಸ ಮಾಡ್ತಕ್ಕಂಥದ್ದು ಮಾಡಬೇಕು ಅಂತ ಹೇಳಿದ್ದೀನಿ. ನಿನ್ನೆ ಸೂಚನೆ ಕೊಟ್ಟಿದ್ದೀನಿ, ನಿನ್ನೆ ತಾನೇ ಮೀಟಿಂಗ್ ಮಾಡಿದೆ, ಅದು ನಡೀತಾ ಇದೆ.
ಕೃಷ್ಣಾ ಬಚಾವೋ ಆಯೋಗದಲ್ಲಿ ಬಯಲುಸೀಮೆ ಜಿಲ್ಲೆಗಳಿಗೆ ನೀರು ಬರಬೇಕಾಗಿತ್ತು, ಅದು ಇವತ್ತವರೆಗೂ ಅದ್ರ ಬಗ್ಗೆ ಏನು ಕ್ರಮ
ಸರ್, ಅಪ್ರಾಪ್ತ ಮಕ್ಕಳ
ಯಾವುದು
ಬಾಲ್ಯ ವಿವಾಹ
ಕೃಷ್ಣಾ
Krishna B scheme sir.
Sir, ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಅಪ್ರಾಪ್ತ ವಯಸ್ಸು ಮದುವೆ ನಡೀತಿದೆ ಮತ್ತು ಬಾಲಕಿಯರದು ನಡೀತಾ ಇದೆ.
ಹಾಂ, ಅದು ಹೇಳಿದ್ರು.
ಅದೇ ಹೇಳಿದ್ದೀನಿ ಪ್ರಜಾವಾಣಿನಲ್ಲಿ.
ತೊಂಬತ್ತು ನೈನ್.
ನೀ ಪ್ರಜಾವಾಣಿನ ಅದೇ ನೀ ವರದಿ ಮಾಡಿರೋದು ನೋಡಿದೆ ನಾನು,
ಹಾಂ,
ತೊಂಬತ್ತೆಂಟು.
ಅದನ್ನು ಹೇಳಿದ್ದೀನಿ. ತೊಂಬತ್ತೆಂಟು
ಐತಲ್ಲ ಅವ್ರು ಕೊಟ್ಟಿದ್ದು ಅಣ್ಣ, ಅದು ಅವ್ರು ಕೊಟ್ಟಿದ್ದು, ಅದೇ ಅವರು
ಮೈನರ್ ಗರ್ಲ್ಸ್ ನೋಡಿ, ಮೈನರ್ ಗರ್ಲ್ಸ್
ಒಂದು minute sir, ಒಂದು ಮಿನಿಟ್ ಸರ್.
ಇದನ್ನು ಹೇಳಿದ್ದೀನಿ. ಇದು ಮತ್ತೆ ಮರುಕಳಿಸಿದ್ರೆ, ನಿಲ್ಲದೆ ಹೋದರೆ ಸಂಬಂಧಪಟ್ಟವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ ಅಂತ ಹೇಳಿದ್ದೀನಿ.
ಸಸ್ಪೆಂಡ್ ಮಾಡಿ
ಸರ್, ಮೂರು ಮರ್ಯಾದೆ ಹತ್ಯೆಗಳಾಗಿದೆ ಸರ್.
ಪೊಲೀಸ್ನವರಿಗೆ, ಆಮೇಲೆ ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ನವ್ರಿಗೆ, ಸಮಾಜ ಕಲ್ಯಾಣ ಇಲಾಖೆ.
ಸಮಾಜ ಕಲ್ಯಾಣ
ಸರ್, ಇದು ಸಮರ್ಪಕವಾಗಿ ಎಫ್ I R ಮಾಡ್ತಾ ಇಲ್ಲ ಅಂತ ಸರ್. ಚೈಲ್ಡ್ ಮ್ಯಾರೇಜ್ ಆಕ್ಟ್ ಬಂದಾಗ
ಇಲ್ಲ ಇಲ್ಲ ಹೇಳಿದ್ದೀನಿ, ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಅಂತ ಹೇಳಿದ್ದೀನಿ.
ಎಫ್ I R ಮಾಡ್ತಾ ಇಲ್ಲ ಅಂತ ಸರ್. ಯಾಕಂದ್ರೆ
ಮಾಡಿ ಹೇಳಿದ್ದೀನಿ, ಮಾಡಬೇಕು, ಮಾಡಿದ್ದಾರೆ. ಇನ್ನು ಯಾರ್ಯಾರ ಮೇಲೆ ಮಾಡಿಲ್ಲ ಅವ್ರ ಮೇಲೆ ಮಾಡಬೇಕು ಅಂತ ಹೇಳಿ.
ಅದೇ ಕಂಪ್ಲೇಂಟ್ ಎಫ್ I R. ಏ ಏ ಮೂವತ್ತಾರು ಎಫ್ ಐ ಆರ್ ಆಗೈತೆ ಅಂತ ಹೇಳ್ತಾರೆ.
ಹಾಂ,
ತರ್ಟಿ ಸಿಕ್ಸ್.
ಒಬ್ರು ಕೇಳಿದ್ರೆ ಮಾತಾಡ್ಬೋದು.
ಸರ್, ಈಗ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತೆ ಟೊಮೊಟೊ ಗುಣಮಟ್ಟ ಕಳೆದ ಮೂರು ವರ್ಷಗಳಿಂದ ಇಳಿತಾನೆ ಇದೆ ಸರ್. ಗುಣಮಟ್ಟ tomato sir
ಗುಣಮುಖ tomato
ಅದು
quality full down ಆಗ್ತಿದೆ ಸರ್. ಅಂದರೆ ರಫ್ತಿಗೆ ಯೋ- ಯೋಗ್ಯವಾದಂಥ ಫಸಲು ಬರ್ತಾ ಇಲ್ಲ.
ಅದು ಬೀಜಗಳ ಸಮಸ್ಯೆ ಇತ್ತು, ಅದೆಲ್ಲ.
ಹೌದಾ? ಅದ್ರ ಬಗ್ಗೆ ಕ್ವಾಲಿಟಿ ಏನಾದ್ರು ಡೆಟೋರಿಯೇಟ್ ಆಗಿದ್ದರೆ ಆ ಕ್ವಾಲಿಟಿ ಮತ್ತೆ ಮೇಂಟೈನ್ ಮಾಡ್ತಕ್ಕಂಥ ಕೆಲಸ ಮಾಡ.
ಸರ್, ಮಾದಕ ವಸ್ತುಗಳ ಬಳಕೆ ಹೆಚ್ಚಾಗಿದೆ
ಆ
ಖುಷಿ. ಈ ನಮ್ಮ ಮೀಟಿಂಗಲ್ಲಿ ಏನು?
ನಿನ್ ನೋಡೇ ಸಂತೋಷ ಆಗಿರೋದು. Thank you.